ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ಲಲ್ಲಿ ನೀರು ಬೇಸಿಗೆಗಾಲದಲ್ಲಿ ನಿಂತೋಗಿತ್ತಂತೆ. ಇವಾಗ borewell ಒಳಗಡೆ ಸುಮ್ಮನೆ ಕಲ್ಬಿಟ್ಟು ನೋಡಿದ್ದಾರೆ, ನೀರು ಆಯ್ತಾ ಇಲ್ವೋ ಅಂದ್ಬಿಟ್ಟು. ಮೇಲ್ಗಡೆನೇ ಸೌಂಡ್ ಬಂದಿರುವಾಗ ಒಂದ್ಸತಿ ಕ್ಯಾಮ್ರಾ ಸ್ಕ್ಯಾನ್ ಮಾಡಿ ನೋಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಹೋಗಿ ನೋಡಿದೆ, ಬರೀ 40 ಅಡಿಗೆ ನೀರಿದೆ. 40 ಅಡಿಯಿಂದ 150 ಅಡಿಗೆ ಡೆಡ್ ಎಂಡು ಇದು ಬೋರು ಬಂದು. ಇವ್ರಿಗೆ ಮನೆ ಯೂಸ್ಗೆ 1000 ಲೀಟ್ರಿಗೆ ಆದಷ್ಟು ಒಂದು ಟ್ಯಾಂಕ್ ತುಂಬಷ್ಟು ನೀರಾದರೆ ಸಾಕು, ಮನೆ ಯೂಸ್ಗಲ್ವಾ. ಅದಕ್ಕೆ 40 ಅಡಿಯಿಂದ 150 ಅಡಿಗೆ ಎಷ್ಟು ಲೀಟ್ರ್ ನೀರಾಗುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಫಸ್ಟು ನಾವು 40 ಮೈನಸ್ 150 ಮಾಡ್ಕೋಬೇಕು. ಅದರಲ್ಲಿ ನನಗೆ 110 ಫೀಟ್ ಬಂತು. 110 ಫೀಟು ನೀರು ನಿಂತಿದೆ. ಬರೀ ಏನಪ್ಪ ಅಂದರೆ ನಾವು ಇದರಲ್ಲಿ ಕ್ಯಾಲ್ಕುಲೇಟ್ ಮಾಡೋದು ಏನು ಅಂದರೆ, ನಾವು ಬರೀ ನೀರು ತುಂಬಿರೋದು ಮಾತ್ರ, ಎಳೆಗಳಿಂದ ಬರೋ ನೀರನ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ. ನಾವು ಆಲ್ರೆಡಿ ನಿಂತಿದೆಯಲ್ವಾ ನೀರು, ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಇವಾಗ 110 ಫೀಟು ನೀರು ನಿಂತಿದೆ, 110 ಫೀಟ್ ನಿಂತಿದೆ ಇಂಟು 6.48 ಹಾಕೊಂಡ್ರೆ 712 ಲೀಟ್ರು ನೀರು ಆಲ್ರೆಡಿ ಸ್ಟಾಕ್ ಇದೆ. ಅದನ್ನು ನಾವು ಇವ್ರಿಗೆ ಇವಾಗ ಎಷ್ಟು HP ಮೋಟ್ರನ್ನ ಸಜೆಷನ್ ಕೊಡ್ಬೋದು ಅಂದರೆ, 1 HP 1 HP 20 stage ಕೊಡಬೇಕು. ಯಾಕಂದರೆ 15 ಸ್ಟೇಜ್ ಹಾಕಿದ್ರೆ ತುಂಬ ಬೇಗ ನೀರು ಎತ್ತು ಬಿಸಾಕ್ಬಿಡುತ್ತೆ. ಏನಿದ್ರು 1 HP 20 stage ಹಾಕಿದ್ರೆ ನೀರು ಸ್ವಲ್ಪ ಕಮ್ಮಿ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಅರ್ಧ ಗಂಟೆ 2 ಟೈಮ್ಸ್ ಓಡಿಸ್ಕೊಂಡ್ರೆ ಇವ್ರಿಗೆ 1400 ಲೀಟ್ರ್ ಬರುತ್ತೆ, ಸಾಕು. ಅರ್ಧ ಅರ್ಧ ಗಂಟೆ ಓಡಿಸ್ಕೊಂಡು ಮೋಟ್ರನ್ನ ಆಫ್ ಮಾಡಿಕೊಂಡ್ರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಮೋಟ್ರೂ ಪ್ರಾಬ್ಲಮ್ ಬರೋಲ್ಲ, ಮತ್ತು ನೀರು ಮೇಂಟೈನ್ ಆಗುತ್ತೆ ಅಲ್ವಾ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಎಳೆಗಳು ತೋರಿಸ್ತೀನಿ ಯಾವ ರೀತಿ ಬಂದಿರುತ್ತೆ ಅಂದ್ಬಿಟ್ಟು, ಬನ್ನಿ ನೋಡೋಣ. ಸರ್, ಇನ್ನೊಂದೇನಪ್ಪ ಅಂದರೆ ನಾವು ಎಳೆಗಳಲ್ಲಿ ಇಷ್ಟೇ ನೀರು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮೋಟ್ರು ಬಿಟ್ಟರೆ ಪಕ್ಕ ಹೇಳ್ಬೋದು, ಕ್ಯಾಮ್ರಾ ಸ್ಕ್ಯಾನ್ ಮಾಡಿದಾಗ ಯಾವ ರೀತಿ ನೀರು ಎಳೀತಾ ಇದೆ ಅಂದ್ಬಿಟ್ಟು ನೋಡ್ಕೊಂಡು ಹೇಳ್ಬೋದು. ಇಲ್ಲೊಂದು ಎಳೆ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಈ ರೀತಿ ಎಳೆಗಳಿದ್ದಾಗ ನೋಡಿ, ಈ ಥರ ಎಳೆಗಳಲ್ಲಿ ನೀರು ಬರ್ತಾ ಇರುತ್ತೆ, ಹೇಳೋಕ್ಕಾಗಲ್ಲ. ಖಾಲಿ ಗ್ಯಾಪ್ ಇದ್ರೂ ಇರ್ಬೋದು, ಮತ್ತು ನೀರು ಬರ್ತಾಯಿದ್ರೂ ಬರ್ಬೋದು borewell ಒಳಗಡೆ. ಅದನ್ನು ನಾವು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಕನ್ಫರ್ಮಾಗಿ ಹೇಳ್ಬೇಕಂದ್ರೆ ನಿಮಗೆ ಫಸ್ಟು ಮೋಟ್ರು ಬಿಟ್ಬಿಟ್ಟು ಆಮೇಲೆ ರನ್ ಮಾಡಿದ್ರೆ ನಮಗೆ 98% 100 ಗೊತ್ತಾಗುತ್ತೆ. ನೋಡಿ, ಈ ರೀತಿ ಗ್ಯಾಪ್ಗಳು, ಎಳೆಗಳು ಈ ರೀತಿಯೇ ಕಾಣಿಸೋದು ನಮಗೆ. ನೋಡಿ, ನಿಧಾನಕ್ಕೆ ಬಿಡ್ತೀವಿ ಕ್ಯಾಮ್ರಾನ, ನೋಡ್ಬೋದಲ್ಲಿ. ನೋಡಿ ಫ್ರೆಂಡ್ಸ್, ಇದು ಈ ಥರನೇ ಎಳೆಗಳಲ್ಲಿ ನೀರು ಬರೋದು. ಇದು ಎಳೆ ಅಂತ ನಾವು ಕ್ಯಾಮ್ರಾ ನಾರ್ಮಲಾಗಿ ಬಿಟ್ಟಾಗ ಗೊತ್ತಾಗುತ್ತೆ. ಆದರೆ ಇದರಲ್ಲಿ ನೀರು ಬರ್ತಾ ಇದೆಯೋ ಇಲ್ವೋ ಅಂತ ಗೊತ್ತಾಗಲ್ಲ, ಸುಮ್ಮನೆ ನಿಂತಿದೆ ಅಷ್ಟೇ, ಇನ್ನೇನು ಗೊತ್ತಾಗಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.